ಹಾಗೆ ಅದು ಅಷ್ಟು ವಯಸ್ಸಾಗಿ ಅಲ್ಲಿಗೆ ಬಂದೈತಲ್ಲ, ಅದೊಂದು ತುಂಬ ಇಷ್ಟ ಆಯ್ತು ನನಗೆ.
Mallamma ಅವ್ರು ಇಷ್ಟ ಆಗ್ತಾರೆ.
ಇಷ್ಟ ಆಯಿತು.
ಆಟ ಆಡೋದು ಚೆನ್ನಾಗಿ ಇಷ್ಟ ಆಗ್ತಿದೆ ಅವರು.
ಆಯಿತು, ಇಷ್ಟ, ತುಂಬ ಇಷ್ಟ ಆಯ್ತು ನನಗೆ. ಅಷ್ಟು ವಯಸ್ಸಾಗಿ ಬಂದುಂಟಲ್ಲ, ಹುಡುಗರುಗಳೆಲ್ಲ ಇದ್ದು ಅವ್ರನ್ನೆಲ್ಲ ಬಿಟ್ಟು ಆ ವಯಸ್ಸಾಗಿ ಬಂದುಂಟಲ್ಲ, ಅದಕ್ಕೊಂದು ಖುಷಿ ಆಯ್ತು ನನಗೆ.
18 ಜನ ಜೊತೆ ಫೈಟ್ ಮಾಡ್ತಾ ಇದ್ದಾರೆ, ಅದು ಖುಷಿ ಆಗುತ್ತೆ.
ಅದ್ರಲ್ಲಿ ನಾನು ಒಂದ್ಸರಿ ಹೋಗಬೇಕು ಅನ್ನಿಸ್ತೈತೆ ಈಗ ನನಗೆ ಅದನ್ನ ನೋಡಿ.
ಅದನ್ನ ನೋಡಿ. ನಿಮಗೇನು ಚಾನ್ಸ್ ಕೊಟ್ರೆ ಹೋಗ್ತೀರಾ?
ಹೋಯ್ತೀನಿ, ಹೋಯ್ತೀನಿ.
ಹೋಗ್ತೀರಾ? ಮೋಸ್ಟ್ಲಿ ಈಗ ಅಕಸ್ಮಾತ್ ಈ ಶೋನೆಲ್ಲ ನೋಡ್ತಲ್ಲ, ಈ ನಮ್ಮ ಟಿವಿ ಜೊತೆ ನೋಡಿದ್ರೆ ಖಂಡಿತ ಕರೆ ಮಾಡ್ಬೋದು.
ಹಾಂ, ಮಾಡ್ಬೋದು, ನೋಡಬೇಕು ಏನೇನು ಅವ್ರು ಹೇಳ್ಕೊಡ್ತಾರೆ.
ನೀವು ಹೋದ್ರೆ ಏನೇನು ಎಂಟರ್ಟೈನ್ಮೆಂಟ್ ಮಾಡ್ತೀರಾ?
ಹಾಡೆಲ್ಲ ಬರಲ್ಲ ಕಣಪ್ಪ, ನಾನು ಓದು ಬರ ಏನೂ ಇಲ್ಲ. ಬೇಕಾದ್ರೆ ಓಡ್ತೀನಿ, ಆಟ ಆಡ್ತೀನಿ, ಅದೆಲ್ಲ ಐತೆ.
ಬಟ್ ಅಲ್ಲಿ ಹೋಗಿ ಆಡ್ತೀನಿ ಅಂತ ಕಾನ್ಫಿಡೆಂಟ್ ಇದೆ ನಿಮಗೆ.
ಇದೆ. ಅಜ್ಜಿ ನೋಡಿದ್ಮೇಲೆ ಅಷ್ಟೇ, ನನಗಿಂತೂ ಸ್ವಲ್ಪ ಏಜೇ ಆಗುಂಟು ಅದಕ್ಕೆ. ಅದೇ ಆಡುವಾಗ ಇನ್ನು ನಮ್ಮದೇ ನಾನು ಒಂದ್ಸರಿ ಹೋಗ್ಬೇಕು ನೋಡಬೇಕು ಅನ್ನಿಸ್ತೈತೆ. ಹೋಗಿ ವಾಪಸ್ ಬಂದರೂ ಪರವಾಗಿಲ್ಲ, ನೋಡಬೇಕು ಅನ್ನಿಸ್ತೈತೆ.
ನೋಡಿ, ಒಂದ್ಸಲ ಒಬ್ರಿಗೆ ಚಾನ್ಸ್ ಕೊಟ್ರೆ ಇಷ್ಟೆಲ್ಲ ಇನ್ಸ್ಪಿರೇಷನ್ ಆಗಿ ನೀವೆಲ್ಲ ಹೇಳ್ತಾ ಇದ್ದೀರಾ ಅನ್ನೋದು.
ಹಾಂ, ಹೋಗ್ಬೇಕು.
ಮತ್ತೆ ಬೇರೆ ಯಾರು ಇಷ್ಟ?
ನಂಗೆ ಇನ್ನಷ್ಟೇನು ನೋಡಿಲ್ಲ.
ಈಗ ಮಲ್ಲಮ್ಮವ್ರು ಬಿಟ್ರೆ ಮತ್ತೆ ಬೇರೆ ಯಾರು ಇಷ್ಟ ನಿಮಗೆ?
ಮಲ್ಲಮ್ಮನ ಬಿಟ್ಟರೆ ಇನ್ನೊಬ್ರು ಯಾರೋಪ್ಪ ಧಾರಾವಾಹಿಲಿ ಬರ್ತಾರೆ, ಅವ್ರ ಹೆಸರೆಲ್ಲ ಅಷ್ಟು ಗೊತ್ತಿಲ್ಲ.
ಮಂಜು ಭಾಷಿನಿಯಾ? ಮಂಜು ಭಾಷಿಣಿ.
ಹಾಂ ಹಾಂ, ಅವಳೊಂದು ಇಷ್ಟ ಆಯ್ತು.
ಪುಟ್ಟಕ್ಕನ ಮಕ್ಕಳಲ್ಲಿ ಮಾಡ್ತಾರ ಅವರಾ? ಮಂಜು ಭಾಷಿಣಿ ಅವ್ರ ಇಷ್ಟನಾ?
ಹ್ಞೂ,
ಯಾರು ಗೆಲ್ಬೇಕು?
ಅಜ್ಜಿ ಗೆಲ್ಬೇಕು. ಈ ವಯಸ್ಸಲ್ಲಿ ಬಂದುಂಟಲ್ಲ, ಅದನ್ನೆಲ್ಲ ಸೇರಿ ಗೆಲ್ಲಿಸಿ. ಬಡವ್ರಲ್ವಾ ಪಾಪ. ಆ ಓಟ್ ಹಾಕ್ತೀನಿ ನಾನು.
ಹೇಳಿ ಒಂದು ಮಾತು ಎಲ್ಲರಿಗೂ ಹೇಳಿ.
ತುಂಬ ಚೆನ್ನಾಗಿ ಮಾಡೈತೆ ಮಲ್ಲಮ್ಮ, ದಯವಿಟ್ಟು ಅದನ್ನ ಗೆಲ್ಲಿಸಿ. ಆ ಏಜಲ್ಲಿ ಬಂದುಂಟಲ್ಲ, ಅಷ್ಟಕ್ಕೆ ಸಂತೋಷ ಪಡಿ.
ಹೋಗಿ.